ಕಾರ್ಮಿಕ ವಿರೋಧಿ ಕಾಯ್ದೆ ಜಾರಿಗೆ ತರುವ ಮೂಲಕ ಕಾರ್ಮಿಕರ ಹಕ್ಕುಗಳನ್ನ ಬಿಜೆಪಿ ಸರ್ಕಾರ ಕಸಿಯುತ್ತಿದೆ. ಕಾರ್ಮಿಕರನ್ನು ಉದ್ಯಮಿಗಳ ಜೀತದಾಳುಗಳನ್ನಾಗಿ ಮಾಡುವ ಷಡ್ಯಂತ್ರ ರೂಪಿಸಲಾಗಿದೆ. ಹೀಗಾಗಿ ಶ್ರಮಿಕ ವರ್ಗದ ಹಕ್ಕನ್ನ ಮರಳಿಸಿ ಅವರ ಭವಿಷ್ಯ ಸುಧಾರಿಸಲು ಕಾಂಗ್ರೆಸ್ ಶ್ರಮಿಕ ನ್ಯಾಯ ಗ್ಯಾರಂಟಿಯನ್ನು ಪ್ರಕಟಿಸಿದೆ. ಒಂದು, ಉದ್ಯೋಗ ಭದ್ರತೆ. ಕಾರ್ಮಿಕ ಹಕ್ಕುಗಳ ಮರುಸ್ಥಾಪನೆ ಹಾಗೂ ಸರ್ಕಾರದ ಕೆಲಸಗಳಲ್ಲಿ ಗುತ್ತಿಗೆ ಆಧಾರಿತ ಕೆಲಸಗಳನ್ನ ಸ್ಥಗಿತಗೊಳಿಸಲಾಗುವುದು. ಎರಡು, ಶ್ರಮಕ್ಕೆ ತಕ್ಕ ಗೌರವ. ನರೇಗಾ ಕಾರ್ಮಿಕರಿಗೂ ಸೇರಿದಂತೆ ಪ್ರತಿದಿನ ನಾನೂರು ರೂಪಾಯಿ ರಾಷ್ಟ್ರೀಯ ಕನಿಷ್ಠ ವೇತನ ಜಾರಿ. ಮೂರು, ಆರೋಗ್ಯದ ಹಕ್ಕು. ಶ್ರಮಿಕರ ಆರೋಗ್ಯ ಕಾಯುವ ಉದ್ದೇಶದಿಂದ ಆರೋಗ್ಯ ಹಕ್ಕು ಕಾಯ್ದೆ ಜಾರಿಗೆ ತಂದು ಉಚಿತ ಚಿಕಿತ್ಸೆ ಮತ್ತು ಔಷಧಿ, ಉಚಿತ ರೋಗ ಪತ್ತೆ ಪರೀಕ್ಷೆ ಸೇವೆ ನೀಡಲಾಗುವುದು. ನಾಲ್ಕು, ಸಾಮಾಜಿಕ ಭದ್ರತೆ. ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಜೀವ ವಿಮೆ ಹಾಗೂ ಅಪಘಾತ ವಿಮೆ ಸೌಲಭ್ಯ ನೀಡಲಾಗುವುದು. ಐದು, ನಗರ ಉದ್ಯೋಗ ಖಾತ್ರಿ. ಗ್ರಾಮೀಣ ಉದ್ಯೋಗ ಖಾತ್ರಿ ನರೇಗಾ ಯೋಜನೆ ಮಾದರಿಯಲ್ಲೇ ನಗರಗಳಲ್ಲೂ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೆ ತರಲಾಗುವುದು. ಹೀಗೆ ಕಾರ್ಮಿಕರ ಕಲ್ಯಾಣಕ್ಕಾಗಿ ಸದಾ ಶ್ರಮಿಸುವ ಕಾಂಗ್ರೆಸ್ ಪಕ್ಷದ ಜೊತೆ ಕೈಜೋಡಿಸಿ ಜೀವನ ಬದಲಿಸಿ.